Hi everyone, welcome back to Vidya Sunil channel. ಎಲ್ಲರೂ ಹೆಂಗದೀರಿ? I hope ಎಲ್ಲರೂ ಆರಾಮದೀರಿ ಅನ್ಕೋತೀನಿ. ಓಕೆ, ಇದು ಮದುವೆ ಆಗಿ ನೆಕ್ಸ್ಟ್ ಡೇ ಮನೆಯೊಳಗಿಂದ, ಅಂದ್ರೆ ಮದುಮಕ್ಕಳು ಬರಾತಿದ್ರು. ಸೊ ಅದಕ್ಕೆ ಎಲ್ಲರೂ ಅಡುಗೆ ತಯಾರಿ ಮಾಡಾತಿದ್ರು ನೋಡ್ರಿ. ಒಬ್ಬೊಬ್ಬರು ಒಂದೊಂದು ರೀತಿ ಕೆಲಸ ಮಾಡತ್ತಿದ್ರು. ಒಬ್ಬರು ಕಡುಬು ಮಾಡಾತಿದ್ರು, ಒಬ್ಬರು ಚುಮ್ಮರಿ ಹಚ್ಚಾತಿದ್ರು, ಒಬ್ಬರು ಹಾಲು ಕಸಾಕತ್ತಿದ್ರು. ಇವಳು ನಮ್ಮ ಮಾಮನ ಮಗಳು ನೋಡ್ರಿ. ಟೋಟಲಿ ಸಿಕ್ಕಾಪಟ್ಟಿ ಗದ್ಲ ಗದ್ಲ ಮನೆಯೊಳಗೆ, ಎಲ್ಲ ರಿಲೇಷನ್ ಬಂದುಬಿಟ್ಟಿದ್ರು. ಓಕೆ, ಇವರು ನಮ್ಮ ದೊಡ್ಡ ಮಾವನ ಹೆಂಡತಿ, ಅಂದ್ರೆ ನಮ್ಮ ಮಾಮಿ. ಓಕೆ, ಮುಂದೆ ಬನ್ನಿ ನೋಡೋಣ ಯಾರ್ಯಾರು ಏನು ಮಾಡತ್ತಾರ ಅಂತೇಳಿ ನಿಮಗೂ ತೋರಿಸ್ತೀನಿ. ಎಲ್ಲರೂ ಒಂದೊಂದು ರೀತಿ ಕೆಲಸ ಮಾಡ್ಕೊಂತ ಕುಂತ. ಇದು ದೇವ್ರ ಕೋಣಿ. ಕಿಚನ್ ಅಷ್ಟ ಸಾಲಾರ್ದ ಮತ್ತು ಹಿತ್ತಲದೊಳಗೂ ಅಡ್ಗೆ ಮಾಡಾಕತ್ತಾರ ನೋಡ್ರಿ. ಅಷ್ಟು ಜನ ಕೂಡಿದ್ರು ಮದ್ವಿಗೆ. ದೊಡ್ಡ ದೊಡ್ಡ ಗ್ಯಾಸ್ ಇಟ್ಟೆಲ್ಲ ಹಿತ್ತಲದೊಳಗೆ ಅಡ್ಗೆ ಮಾಡಾಕತ್ತಿದ್ರು. ಈಗ ಟಿಫನ್ ಮಾಡಕ್ಕಂತೇಳಿ ಎಲ್ಲ ಜನಕ್ಕೆ ಉಪ್ಪಿಟ್ಟು ರೆಡಿ ಮಾಡಾಕತ್ತಿದ್ರು. ಯಾವುದೇ ಫಂಕ್ಷನ್ ಆಗಲಿ, ನಮ್ಮ ಅಜ್ಜಿ ಮನೆ ಕಡೆ ಇಷ್ಟು ಜನ ಕೂಡ್ತಾರ. ಒಂಥರ ನಮ್ಮದು ಕೂಡು ಕುಟುಂಬ ಅಂತೇಳಿ ಅನ್ಬೋದು. ಇಲ್ಲಿ ನೋಡ್ರಿ, ಈಗ ಹಿಟ್ಟಿನ ಪಲ್ಯ ರೆಡಿ ಮಾಡಾಕತ್ತಾರ. ನೀವೇನೇ ಹೇಳ್ರಿ, ಫಂಕ್ಷನಿಗೆ ಭಾಳ ಜನ ಕೂಡಿದ್ರ, ಸಂಬಂಧಿಕರೆಲ್ಲ ಬಂದು ನೀವೊಂದು ನಾವೊಂದು ಮಾಡಿದ್ರೆ ಅದು ಫಂಕ್ಷನ್ ಚೆನ್ನಾಗಿ ಆಗ್ತೈತಿ. ಆ ಫಂಕ್ಷನಿಗೆ ಒಂದು ಕಳೆ ಬರ್ತೈತಿ. ಓಕೆ, ಈಗ ಇಲ್ಲಿ ಎಲ್ಲರೂ ಟಿಫನ್ ಮಾಡಾತಿದ್ರು. ಇಲ್ಲಿ ಕುಂತಾರ ನೋಡ್ರಿ, ಇವರು ನಮ್ಮ ದೊಡ್ಡಮ್ಮ, ಅಂದ್ರೆ ನಮ್ಮ ಮಮ್ಮಿಗಿಂತ ತುಂಬಾ ದೊಡ್ಡವರು. ಇಲ್ಲೇನು ಚಾ ಕುಡಿಯತ್ತಾರಲ್ಲ, ಅವ್ರು ನಮ್ಮ ಚಿಕ್ಕಮ್ಮ.
ಟಿಫನ್ನಿಗೆ ಚಿತ್ರಾನ್ನ ಮತ್ತು ಉಪ್ಪಿಟ್ಟು ಮಾಡಿದ್ರು. ಹಾಗೆ ಇವರು ನಮ್ಮ ಆಂಟಿ, ಮತ್ತು ಪಕ್ಕದಲ್ಲಿ ಕುಂತಾರಲ್ಲ ಅವ್ರು ಅವಾಗಲೇ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ನಲ್ಲ, ನಮ್ಮ ದೊಡ್ಡ ಮಾವನ ಹೆಂಡತಿ. ಅವರು ಬಾಜು ಕುಂತವರು ನಮ್ಮ ಆಂಟಿ, ಅವ್ರ ಬಾಜು ಕುಂತವರು ನಮ್ಮ ಮಾವನ ಮಗಳು, ಅವ್ರ ಬಾಜು ಕುಂತವರು ಅವರು ನಮ್ಮ ಆಂಟಿ, ಚಾ ಕುಡಿಯಾಕತ್ತಾರಲ್ಲ ಅವರು. ಹಂಗೆ ಮುಂದೆ ಬರ್ರಿ, ಇನ್ನೂ ಭಾಳ ಜನ ಅದಾರ, ಇಂಟ್ರೊಡಕ್ಷನ್ ಮಾಡಿ ಕೊಡ್ತೀನಿ. ಇವರು ಅವಾಗಲೇ ಹಾಲು ಕಸಾತಿದ್ರಲ್ಲ, ನಮ್ಮ ಮಾವನ ಮಗಳು ಅಂತ ಹೇಳಿದ್ನಲ್ಲ, ಅವರೇ ಇವರು. ಇವರೆಲ್ಲ ನಮ್ಮ ಆಂಟಿ ಮಕ್ಕಳು, ನಮ್ಮ ದೊಡ್ಡಮ್ಮನ ಮಕ್ಕಳು ಅದು. ಹಂಗೆ ಮುಂದೆ ಬರ್ರಿ, ತೋರಿಸ್ತೀನಿ, ಇನ್ನೂ ಭಾಳ ಜನ ಅದಾರ. ಇಲ್ಲೇನ ಕುಂತಾರಲ್ಲ ಇವರು ನಮ್ಮ ದೊಡ್ಡಮ್ಮ, ಅಂದರೆ ನನಗೆ ಮೂರನೇ ದೊಡ್ಡಮ್ಮ. ಇನ್ನೂ ಇಬ್ಬರು ದೊಡ್ಡಮ್ಮಗಳು ಅದಾರ. ಹಂಗೆ ಒಬ್ರು ಆಂಟಿ ಕೂಡ ಅದಾರ, ಅವಾಗಲೇ ತೋರಿಸಿದ್ನಲ್ಲ ನಿಮಗೆ. ಇವೆಲ್ಲ ಚುಯಿ ಪುಯ್ ಅದಾವಲ್ಲ, ಇವೆಲ್ಲ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು. ಇವರು ನಮ್ಮ ಅಪ್ಪಾರ.
ಇವ್ರನ್ನ ನೀವು ಆಲ್ರೆಡಿ ನೋಡಿರ್ತೀರ, ಮೊನ್ನೆ ಮದುವೆ ಆತಲ್ಲ ಅವರು ಇವರು, ಅಂದ್ರೆ ನವ ಜೋಡಿಗಳು.
ನಮ್ಮ ಅಜ್ಜಿ ಮನೆ ಸಿಕ್ಕಾಪಟ್ಟಿ ದೊಡ್ಡದೈತೆ ನೋಡ್ರಿ. ಒಂದು ದಿವಸ ಹೋಮ್ ಟೂರ್ ಕೂಡ ನಾನು ಮಾಡ್ತೀನಿ. ವಿಡಿಯೋ ಮಾಡ್ಕೊಂಡು ಬಂದೇನಿ, ಅದನ್ನು ಕೂಡ ಹಾಕ್ತೀನಿ.
ಓಕೆ, ಈಗ ಹಂಗೆ ಮುಂದೆ ಬರ್ರಿ, ಇನ್ನೂ ಭಾಳ ಜನ ಅದಾರ ಗೆಸ್ಟುಗಳು, ಯಾರ್ಯಾರು ಅದಾರ ಅಂಥೇಳಿ ನಿಮಗೂ ತೋರಿಸ್ತೀನಿ ಇನ್ನೂ.
ಇವರು ಗೊತ್ತೈತಲ್ಲ, ಇವರು ನಮ್ಮ ಮಮ್ಮಿ. ನನ್ನ ಹಿಂದಿನ ವಿಡಿಯೋದ ನೀವು ನೋಡೇ ನೋಡಿರ್ತೀರಿ.
ಈಗ ಭರ್ಜರಿ ಎಲ್ಲ ಟಿಫಿನ್ ಮುಗಿಸಿದ್ರ ರೀ. ನೋಡಿ, ಎಲ್ಲರೂ ಮತ್ತೆ ಇಲ್ಲಿ ಬಂದು ಕುಂತಾರ. ಓಕೆ, ನಾನೀಗ ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ನಮ್ಮ ಅಜ್ಜಿ ಮನೆಯೊಳಗೆ ಮೇನ್ ಇಂಪಾರ್ಟೆಂಟ್ ವ್ಯಕ್ತಿ ಅಂದ್ರೆ ಅದು ಈ ಡೋನಮ್ಮ ನೋಡ್ರಿ.
ಈ ಡೋಣೆಮ್ಮಂದು ತುಂಬಾ ಪವಾಡ ಐತಿ. ಅದಕ್ಕೆ ಇವರೆಲ್ಲ ಇಲ್ಲಿ ತಮ್ಮ ತಮ್ಮ ಯಾವುದೇ ಕೆಲಸ ಆಕ್ಕೇತೋ ಇಲ್ಲ ಅಂಥೇಳಿ ಕೇಳಾಕ ಕುಂತಾರ. ಇವ್ರೇನು ಕುಂತಾರಲ್ಲ, ಇವರು ನಮ್ಮ ಮನೆಗೆ ಫಸ್ಟ್ ನಮ್ಮ ದೊಡ್ಡಮ್ಮ. ಅಂದರೆ ಎಲ್ಲರ್ಕಿಂತ ದೊಡ್ಡವರು ಇವರ. ಈಗ ನಮ್ಮ ದೊಡ್ಡಮ್ಮ ಅಂದ್ರೆ ಇಲ್ಲಿ ದೇವ್ರು ಕೇಳಾಕ ಕುಂತಾರ. ಅಂದ್ರೆ ನಿಮ್ದೇನಾದರೂ ಕೆಲಸ ಆಗೋದಿದ್ರೆ ಅದು ಚಟ್ನೆ ಹೇಳ್ತೈತಿ, ಇಲ್ಲಪ್ಪ ಅಂತಂದ್ರೆ ಅಲ್ಲೇ ಕುಂದಿರ್ತೈತಿ. ಈ ಡೋಣೆಮ್ಮ ತಾಯಿದು ಭಾಳ ಸತ್ಯ ಐತ್ರಿ.
ನಮ್ಮ ದೊಡ್ಡಮ್ಮ ಅದ್ರ ಬಗ್ಗೆ ಹೇಳಾಕತ್ತಾರ ನೋಡ್ರಿ, ಕೇಳ್ರಿ ಸ್ವಲ್ಪ. ಯಾಕಂದ್ರೆ ಈ ಡೋಣೆಮ್ಮಂದು ಭಾಳ ಸತ್ಯನ ಐತಿ ಅದಕ್ಕೆ.
ಆಕೆ ಹ್ಯಾಂಗೆ ಬರ್ತಾಳೆ ದಿನಾ ಅಜ್ಜಾರ ಕನಸ್ನ್ಯಾಗ ನಾವು ಬರ್ತೇನೆ ಬರ್ತೇನೆ ಅಂತಿದ್ಲಂತ. ಅವ್ರ ಗೆಳೆಯರು ಏನಂದ್ರಂತ, ಹಿಂಗಂತ ನನಗೇನು ಒಟ್ಟು ಏನ್ರಿ ಯಾಕಲಕ್ಲೆ ಬಾ ಅಂದ್ಬಿಡು ಆಕೆನ ಅಂದ್ರಂತ. ಬಾ ಅಂದ್ಬಿಟ್ರಂತ ಗೆಳೆಯರು. ಬಾ ಅಂದಾರ ತಡಿ ಅಂತ ಹೇಳ್ಬಿಟ್ರಂತ, ಬಾ ಬಾರ್ವಾ ಅಂತ. ಪಸಂದನ್ನೆಲ್ಲ ಅಗ್ಗದು ಒಡೆದು ಚಿಪ್ಪಾಡಿ ಆಗುವಂಗೆ ಬಂದು ಮ್ಯಾಗ ಎದ್ದು ಕುಂತ್ಲಂತ. ಕಲ್ಲ ಈಕೆ ಕಲ್ಲು ಬಿಡು, ಇದು ಅಲ್ಲ ಡೋಣೆ ಅಂತೇಳಿ ನೀರು ಹಾಕಿ ಅಷ್ಟು ಎತ್ತನ್ನು ಬಿಟ್ಟು ನೀರು ಕುಡ್ಸಕ್ಕೆ ಹತ್ತಿದ್ರು. ಅವೇನು ಕುಡಿಲೇ ಇಲ್ಲಂತ ನೀರು. ಯವ್ವ ಕುಡಿದಿಲ್ಲ, ಯಾಕೆ ಹಿಂಗೆ ಮಾಡ್ತಿ, ನಿನ್ಗೆ ದೋಣಿ ಬಂದೈತೆ ನಮ್ಮ ಗಂಡ ನೀರು ಹಾಕ್ಬೇಕಂತ ಅವ್ರು ಮಾಡ್ಯಾರ. ಬೇಡ ಬೇಡ ಇಷ್ಟೆಲ್ಲ ಬಂದಾಳ ಅಂದಾಗ ಕೇಳಿಕೊಂಡು ನಾವು ಪೂಜೆ ಮಾಡ್ಬೇಕಂತೇಳಿ ಈ ಸೈಡ್ ಅಲ್ಲಿ ಯಾಕೆ ಹೇಳ್ಬೇಕಾದ್ರೆ ಆ ಪರಿ ಗದ ಗದ ನಡ್ಗಿಸ್ಕೊಂಡು ಎಲ್ಲ ಮಂದಿ ನಡುಗಿ ನೀರು ನೀರು ನೀರಾಗ್ಯಾರ. ನೀರು ನೀರು ಏನಿತ್ತು ಏನಿಲ್ದು, ಯಾ ಆಣಿ ನಂಬರ್ ಇತ್ತೋ ಏನು ಆಣಿದು ಇದು ಇತ್ತು. ಆ ಪರಿ ಕಿತ್ಕೊಂಡು ಬರ್ಬೇಕಾದ್ರೆ ಈ ಅಪ್ಪಗ ಎದ್ದ ನೋಡಿ ಪುರ್ದಪ್ಪಜ್ಜಗ ಎದ್ದು ನೆಗಿ ಶಿಡ್ಸ್ಯಾನ ಹನುಮಣ್ಣ ಮಾಡಲ್ಲಂಗ ದಾರ್ಯಾಗ ಅಕ್ಕಿ ಅಮ್ಮ ಬಾ ಅಂತೇಳಿ ದಾರ್ಯಾಗ ಹುಟ್ಟಾಳಕ್ಕಿ ಅಮ್ಮ ಬಾ ಅಂತೇಳಿ ಬಾಗಿಲಿಗೆ ಎದ್ದ. ಎಷ್ಟು ಸತ್ವ ಸತ್ವದ ತಾಯಿಕಿ ಅಂದರೆ ಇಂಥ ಕಲ್ಲು ನೆಗಬೇಕಾದ್ರೆ ಯಾರಿಗೆ ಬಗ್ಲಿಲ್ಲ. ದೊಡ್ಡ ದೊಡ್ಡ ಇರುಸು ಹಾಕಿ ನೆಗಿ ಇಲ್ಲಿ ಇಟ್ರು. ಮತ್ತೆ ನಾವು ಸಣ್ಣವ್ರಿದ್ದೀವಿ ನೋಡಿ, ಈ ಮನೆ ಹಾಕುವಾಗ ನಾವು ಪಸಂದ್ ನೋಡೇವಿ ಅದನ್ನು. ಹಿಂಗಾಗಿ ಎಲ್ಲ ಬಂದೋಬಸ್ತು ಅದ ಈ ತಾಯಿ. ನೀ ಕರೆ ಹೇಳ್ಬೇಕಾದ್ರೆ ನೋಡು ಅವ್ರಿಗೆ ಚಕ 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 ಬಾ ಚಕ ಚಕ ಚಂದ ನಡೆಸ್ಕೊಡಿ ಈ ಮನೆತನಕ ನಡೆಸ್ಕೊಡ್ತೇನೆ ಅಂದ್ರೆ ಚಕ ಚಕ ಬಾ ಚಕ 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 ಈ ಮನೆತನ ಚಂದ ನಡೆಸ್ಕೊಡ್ತಾ ಅಂತ ಅಂದೆ. ಹ್ಞೂ ಅಂದ್ಲು. ಆತ ಹೌದು ಸುದ್ದಿ ಮಾಡಿ ಅವ್ವ ನನ್ನ ಮನಸ್ಸಿನಾಗ ಅಂದೆ, ತಾಯಿ ಚಂದ ನಡೆಸ್ಕೊಡು ತಂದೆ ತಾಯಿ.
ಶಾಂತಿ ಶಾಂತಿ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಈ ಡೋನೆಮ್ಮಂದ ಏನು ಸತ್ಯ ಅಂತ ಹೇಳಿ. ನೋಡಿದ್ರೆ ಇನ್ನೂ ದೊಡ್ಡ ಸ್ಟೋರಿನೇ ಐತಿ ಈ ಡೋನೆಮ್ಮಂದು. ನೆಕ್ಸ್ಟ್ ಇನ್ನೊಂದು ಟೈಮ್ ಯಾವಾಗಾದರೂ ಸಪ್ರೇಟಾಗಿ ಇದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಂಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಫಸ್ಟ್ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಪ್ರತಿದಿನ ಅಪ್ಲೋಡ್ ಮಾಡೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ಬರೋದು ನಿಮಗೆ. ಸೊ ಅದಕ್ಕೆ okay, see you next video, bye.
ಏ ಉಂಟನ್ ಸುಮ್ಮನೆ.
ತೆಗೆದು ಬಿಡಿ.